ಜೈ RCM. ನಮಸ್ಕಾರ. ನೋಡ್ರಿ, ನಾನು RCM company ಒಳಗೆ, RCM ಅಂಗಡಿ ಒಳಗೆ ಪ್ರತಿ ತಿಂಗಳು 5,000 ರೂಪಾಯಿ ಸಂತಿ ಮಾಡ್ತಿದ್ದೆ. ಇವಾಗ 6 ತಿಂಗಳು ಕಂಟಿನ್ಯೂ ಮಾಡಿದ್ರಿಂದ ಇವಾಗ ನನಗೆ 5,000 ರೂಪಾಯಿ ಸಂತಿ ಫ್ರೀ ಸಿಕ್ಕಿದೆ. ನೋಡಿ, ಇಷ್ಟು ದಿವಸ ಅದನ್ನು ಹೊರಗೆ ಮಾರ್ಕೆಟ್ದಾಗ ಸಂತಿ ಮಾಡ್ತಿದ್ದೀವಿ, ನಮ್ಗೆ ಯಾರೂ 1 ರೂಪಾಯಿ ಕೊಟ್ಟಿರ್ಕಿಲ್ಲ. ಇವಾಗ ಈ ಕಂಪ್ನಿ ನಮಗೆ ಪ್ರತಿ 6 ತಿಂಗಳಿಗೊಮ್ಮೆ ನಾವು ಮಾಡಿದಷ್ಟು ಸಂತಿ ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ನಮಗೆ ಎಷ್ಟು ಮಾಡಿರ್ತೇವೆ ಅಷ್ಟು ಸಂತಿ ಫ್ರೀ ಕೊಡ್ತಾರೆ. ಮತ್ತು ಇದು ಸ್ವದೇಶಿಯ ಪ್ರಾಡಕ್ಟ, ಇದರೊಳಗೆ ಯಾವ ಕೆಮಿಕಲ್ ಮಿಲಾವಟ್ ಆಗೋದಿಲ್ಲ. ಮತ್ತು ನಾವು ಈ ಸ್ವದೇಶಿ ಪ್ರಾಡಕ್ಟ್ಸ್, ಈ ಕೆಮಿಕಲ್ ಇಲ್ಲದ ಪ್ರಾಡಕ್ಟನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಶರೀರಕ್ಕೆ ಆರೋಗ್ಯ ಆಕೈತಿ. ನಾವು ಹೊರಗಿನ ಪ್ರಾಡಕ್ಟ್, ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ನಮ್ಮ ಶರೀರ ಹಾಳಾಕೈತಿ. ನಾನು ಇದನ್ನೇ ಹೇಳೋದು ನಮ್ಮ ಜನರಿಗೆ, ಸ್ವದೇಶಿಯ ಪ್ರಾಡಕ್ಟ್ ಯೂಸ್ ಮಾಡಿ ನಮ್ಮ ದೇಶವನ್ನು ಉಳಿಸಿ, ಸ್ವದೇಶಿಯ ಪ್ರಾಡಕ್ಟ್ ಯೂಸ್ ಮಾಡಿ ನಿಮ್ಮ ಶರೀರನ್ನು ನೀವು ಉಳಿಸ್ಕೊಡ್ರಿ, ಸ್ವದೇಶಿ ಪ್ರಾಡಕ್ಟನ್ನು ಯೂಸ್ ಮಾಡಿ ನಿಮ್ಮ ದುಡ್ಡನ್ನು ನೀವು ಉಳಿಸ್ಕೊಡ್ರಿ ಅನ್ನೋದು ಎಲ್ಲ ಜನರಿಗೆ ಹೇಳೋದು.